ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾ ರಶ್ಮಿ. ಇವತ್ತು ನಾನು ಶಾಹಿ ಪನೀರ್ ಮಾಡಿ ತೋರ್ಸದೇನಿ. ಶಾಹಿ ಪನೀರ ಮಕ್ಕಳ ದೊಡ್ಡವರು ಎಲ್ಲರೂ ಇಷ್ಟಪಟ್ಟು ತಿಂತಾರು. ಆದ್ರೆ ನಾವು ಹೋಟೆಲ್ಗಳಲ್ಲಿ, ರೆಸ್ಟೋರೆಂಟ್ಗಳಲ್ಲಿ ಹೋಗಿ ತಿಂತೇವಿ. ಇದನ್ನ ಸುಲಭವಾಗಿ ಮನೇಲಿ ಬಿ ಮಾಡ್ಕೋಬಹುದು. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ.
ಶಾಹಿ ಪನೀರ್ ಮಾಡಾಕ ಮೊದಲು ನಾವು ಗ್ರೇವಿ ರೆಡಿ ಮಾಡ್ಕೊಳ್ಳೋನು. ಗ್ರೇವಿ ಮಾಡ್ಕೊಳಕ್ ನಾ ಇಲ್ಲಿ 4 ಟೊಮೆಟೊ ತಗೊಂಡೇನು, 2 ಈರುಳ್ಳಿ. ಈರುಳ್ಳಿ 2 ತಗೋತೀವಲ್ಲ, ಆ ಥರ ಡಬಲ್ ಟೊಮೆಟೊ ತಗೋಬೇಕು. ಲಾಲ್ ಇದ್ದ ಚಲೋ ಟೊಮೆಟೊ ತಗೋರಿ. ಒಂದ್ ಸ್ವಲ್ಪ ಬೆಳ್ಳುಳ್ಳಿ, 1 ಇಂಚ್ ಆಗುವಷ್ಟ ಹಸಿ ಶುಂಠಿ, ಒಂದೆರಡು ಹಸಿ ಮೆಣಸಿಕಾಯಿ, ಒಂದೆರಡು ಒಣ ಮೆಣಸಿಕಾಯಿ. ನಾ ಇಲ್ಲಿ ಕಾಜು ತಗೊಂಡೇನು. ಇವತ್ನ ಮೊದಲ ನೀರಾಗ ನೆನೆ ಇಟ್ಕೊಂಡೇನು. ಒಂದ್ ಸ್ವಲ್ಪ ಮಸಾಲಿ, ಲವಂಗ, ದಾಲ್ಚಿನ್ನಿ, ಒಂದ್ ಏಲಕ್ಕಿ, ಜೀರ್ಗಿ, ಕರಿ ಮೆಣಸಿನ್ಕಾಳ, ಒಂದೆರಡು ತೇಜ್ ಪತ್ತ. ಈರುಳ್ಳಿ ಟೊಮೆಟೊನ ಕಟ್ ಮಾಡ್ಕೊತೇನೆ ನಾನು. ಇಲ್ಲಿ ನೋಡ್ರಿ, ಟೊಮೆಟೊ ಈರುಳ್ಳಿ ಕಟ್ ಮಾಡ್ಕೊಂಡೇನು. ಈಗ ಇವತ್ನ ಒಂದ್ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇಲ್ಲಿ ನಾನು ಒಂದ್ ಕಡೆ ಕಾಯಕಿಟ್ಟಿದೇನು. ಇದ್ರಾಗ ಒಂದೆರಡು ಚಮಚ ಆಗುವಷ್ಟ ಎಣ್ಣೆ ಹಾಕ್ತಾನು. ಸಣ್ಣ ಚಮಚಲೆ 2 ಚಮಚ ಆಗುವಷ್ಟು ಹಾಕಿದ್ದೇನೆ ನಾನು. ಎಣ್ಣೆ ಕಾತೈತಿ. ಈ ಮಸಾಲೆ ತಗೊಂಡೇವಲ್ಲ, ಇದನ್ನ ಈಗ ಮಿಕ್ಸ್ ಮಾಡ್ತಾನು. ಮಸಾಲೆ ಭಾಳ ಬಿ ಹಾಕೋಬ್ಯಾಡ್ರಿ, ಆ ಥರದ ಫ್ಲೇವರ್ ಬರ್ತೈತಿ. ಬೆಳ್ಳುಳ್ಳಿ, ಹಸಿ ಶುಂಠಿ ಎಲ್ಲ ಹಾಕಿ ತಿರುವ್ಯಾಡ್ರೊಮ್ಮಿ. ಈಗ ಒಂದ್ ಸ್ವಲ್ಪ ಫ್ರೈ ಆಗಿದಾವು. ಇವು ಫ್ರೈ ಆದ ಬಳಿಕ ಈರುಳ್ಳಿ ಹಾಕ್ತೇನೆ ನಾನು. ಈರುಳ್ಳಿ ಹಾಕಿ ಚಲೋದಂಗ ಮಿಕ್ಸ್ ಮಾಡ್ರಿ. ಇವು ಒಂದ್ ಸ್ವಲ್ಪ ಫ್ರೈ ಆಗ್ಬೇಕು. ಈರುಳ್ಳಿ ಒಂದ್ ಸ್ವಲ್ಪ ಫ್ರೈ ಆಗಿದಾವು. ಈಗ ಟೊಮೆಟೊ ಮಿಕ್ಸ್ ಮಾಡ್ತಾನು. ಟೊಮೆಟೊ ನೀವು ಹಬ್ರೆಡ್ ಇದ್ದುದು ತಗೊಂಡ್ ಮಾಡ್ಕೋರಿ, ಅವು ಒಂದ್ ಸ್ವಲ್ಪ ಹುಳಿ ಕಡಿಮೆ ಇರ್ತಾವು, ಆಗ ಗ್ರೇವಿ ಚಲೋ ಆಗ್ತತಿ. ಇವು ಮೆಣಸಿಕಾಯಿನ ಉದ್ದ ಕಟ್ ಮಾಡಿದೆ ಇವತ್ನು ಈಗ ಮಿಕ್ಸ್ ಮಾಡ್ತಾನು. ಒಂದೆರಡು ಒಣ ಮೆಣಸಿಕಾಯಿ ತಗೊಂಡಿದ್ದಿಲ್ಲ, ಅವತ್ನು ಈಗ ಇದ್ರಾಗ ಹಾಕ್ತಾನು. ಒಂದ್ ಅರ್ಧ ಚಮಚ ಆಗುವಷ್ಟು ಉಪ್ಪ, ಒಂದ್ ಚಮಚ ಆಗುವಷ್ಟು ಖಾರದ ಪುಡಿ, ಒಂದ್ ಅರ್ಧ ಚಮಚ ಆಗುವಷ್ಟು ಕೊತ್ತಂಬರಿ ಕಾಳು ಪೌಡ್ರ ಎಲ್ಲ ಹಾಕಿ ಚಲೋದಂಗ ಮಿಕ್ಸ್ ಮಾಡ್ರಿ. ಮಸಾಲೆ ನೀವು ಈಗ ಹಾಕೋರಿ. ಈಗ ಹಾಕೊಂಡ್ರಂದ್ರ ಇದು ಟೊಮೆಟೊ ಈರುಳ್ಳಿ ಜೋಡಿ ಚಲೋದಂಗ ಕುದಿತೈತದ, ಅದ್ರದ್ ಹಸಿ ವಾಸನೆ ಬರುದಿಲ್ಲ. ಧನಿಯಾ ಪೌಡರ್ ಅದು ನೀವು ಆಮ್ಯಾಗ ಹಾಕೊಂಡ್ರಿ ಅಂದ್ರ ಅದ್ರದ್ದು ಒಂದ್ ಸ್ವಲ್ಪ ಹಸಿದ್ ವಾಸನೆ ಇರ್ತೈತಿ. ಈಗಿದ ಇನ್ನೊಂದ್ ಸ್ವಲ್ಪ ಫ್ರೈ ಆಗ್ಲಿ. ನಾ ಇಲ್ಲಿ ಒಂದ್ ಸ್ವಲ್ಪ ಗರಂ ಮಸಾಲ ಮಿಕ್ಸ್ ಮಾಡದನು. ನೀವು ಯಾವ್ದು ಮಸಾಲ ಹಾಕೋಬಹುದು, ಪನ್ನೀರ್ ಮಸಾಲ, ಗರಂ ಮಸಾಲ ಯಾವ್ದು ಒಂದ ಯೂಸ್ ಮಾಡ್ಕೋಬಹುದು.
ಇದ್ ನೋಡ್ರಿ, ಎಲ್ಲಾ ಟೊಮೆಟೊ ಈರುಳ್ಳಿನ ಎಲ್ಲಾ ಮ್ಯಾಶ್ ಆದಂಗ ಆಗಿದಾವು. ಈಗ ಇಲ್ಲಿ ನಾನು ಕಾಜು ಮಿಕ್ಸ್ ಮಾಡ್ಕೋತಾನು. ನೆನೆ ಹಾಕಿದ್ದಿಲ್ಲ ಮೊದಲ ನೀರಾಗ, ಅದನ್ನ ಕಾಜು ನೀವು ಹೆಚ್ಚ ಕಡಿಮೆ ಮಾಡ್ಕೋಬಹುದು. ಟೊಮೆಟೊ ಈರುಳ್ಳಿ ಕ್ವಾಂಟಿಟಿ ನೀವು ಕರೆಕ್ಟಾಗಿ ತಗೋಬೇಕು. ಒಂದ್ ಈರುಳ್ಳಿಗೆ 2 ಟೊಮೆಟೊ ಬೇಕು. ಈಗ ಇದ್ರಾಗ ಒಂದ್ ಅರ್ಧ ಕಪ್ ನೀರ್ ಮಿಕ್ಸ್ ಮಾಡ್ತೇನೆ ನಾನು. ಕುದ್ದ ಕಶಿಂದ ಗಟ್ಟಿ ಆಗ್ಬೇಕಿದ, ನೀರೆಲ್ಲ ಹೋಗ್ಬೇಕು ಅನ್ಕತನ ನಾವು ಕುದಿಸ್ಕೋಬೇಕಿದನ. ಒಂದ್ 2 ನಿಮಿಷನ್ಯಾಗ ಕುದಿತೈತಿದ. ಮುಚ್ಚಿಡ್ತೇನೆ ನಾನು. ಈಗ ನೋಡ್ರಿ ಆಗೈತಿ ಈಗ. ಇದು ಒಂದ್ ಸ್ವಲ್ಪ ಆರ್ಲಿ, ಆರಿದ ಬಳಿಕ ನಾವು ಮಿಕ್ಸಿದಾಗ ಹಾಕಿ ಸಣ್ಣ ಮಾಡ್ಕೋಬೇಕು. ಸಣ್ಣ ಮಾಡೋಕ್ಕಿಂತ ಮೊದಲ ಇದ್ ನಾವು ಕಡೆ ಮಸಾಲೆ ಏನ್ ಹಾಕಿರ್ತೀವಲ್ಲ ಇದನ್ನೆಲ್ಲ ತಕೋಬೇಕು. ತೇಜ್ಪತ್ತ, ಲವಂಗ ಅದು ಎಲ್ಲಾ ಆರ್ಸ್ ತೆಗದ ಸಣ್ಣ ಮಾಡ್ಕೋಬೇಕು. ಈಗ ಗ್ಯಾಸ್ ಬಂದ್ ಮಾಡ್ತೇನೆ ನಾನು. ಇದ್ರಿಂದ ಮಸಾಲೆ ಎಲ್ಲ ತೆಗದ್ದೆ ನಾನು. ಇದನ್ನ ಮಿಕ್ಸಿ ಜಾರ್ದಾಗ ಹಾಕಿ ಸಣ್ಣ ಮಾಡ್ತಾನು. ಪೂರಾ ನೈಸ್ ಪೇಸ್ಟ್ ಆಗಿ ಮಾಡ್ಕೋಬೇಕು. ಇದನ್ನ ಈಗ ಸಣ್ಣ ಮಾಡ್ತಾನು. ಇದ್ ನೋಡ್ರಿ, ನಾನು ಇದನ್ನ ಸಣ್ಣ ಮಾಡ್ಕೊಂಡೆನು. ಇದನ್ನ ನಾನು ಚಾನ್ಸ್ಕೋತೇನು. ಚಾನ್ಸ್ಕೊಳ್ಳೋದ್ರಿಂದ ಏನಾರ ಉಳ್ದಿತ್ತಂದ್ರ, ಪೂರಾ ಸಣ್ಣ ಆಗಿರ್ಕಿಲ್ಲ ಅಂದ್ರ ಅದ್ ಮೇಲ್ಗಡೆ ಉಳಿತೈತಿ. ಚಾನ್ಸ್ಕೊಂಡ್ ಮಾಡೋದ್ರಿಂದ ಗ್ರೇವಿ ಚಲೋ ಆಗ್ತೈತಿ. ಒಂದ್ ಚಾನ್ಗಿ ತಗೊಂಡ ಈ ತರ ಚಾನ್ಸ್ಕೋರಿ. ಇದ್ ನೋಡ್ರಿ, ಎಲ್ಲ ಚಾನ್ಸಿದೆ ನಾನು. ಮ್ಯಾಗ ಇದು ಒಂದ್ ಸ್ವಲ್ಪ ಈ ತರ ದಪ್ಪ ಇದ್ದಿದ್ ಉಳ್ದೈತಿ. ಇದಾಗೈತಿ. ಈಗ ನಾವ್ ಇದಕ್ಕ ಒಗ್ಗರಣೆ ಮಾಡ್ಕೊಳ್ಳೋನು. ಒಗ್ಗರಣೆ ಮಾಡ್ಕೊಳಕ ಒಂದ್ ಕಡೆ ಕಾಯಿ ಹಾಕಿಟ್ಟಿದ್ದೆ ನಾನು. ಇದ್ರಾಗ ಒಂದ್ ಚಮಚ ಆಗುವಷ್ಟು ಎಣ್ಣೆ ಹಾಕ್ತನು. ನೀವು ಬೇಕಂದ್ರ ಬಟ್ರ ತುಪ್ಪ ಬಿ ಹಾಕಿ ಮಾಡ್ಕೋಬಹುದು. ಬಟ್ರ ಹಾಕಿದ್ರೆ ಟೇಸ್ಟಿ ಇನ್ನ ಹೆಚ್ಚಿರ್ತೈತಿ. ಎಣ್ಣೆ ಕಾದೈತಿ, ಒಂದ್ ಅರ್ಧ ಚಮಚ ಆಗುವಷ್ಟ ಮಿರ್ಚಿ ಪೌಡ್ರ್ ಹಾಕ್ತೇನೆ ನಾನು. ಮಿರ್ಚಿ ಪೌಡ್ರ ನೀವು ನೋಡಿ ಹಾಕೋಬಹುದು, ನಿಮಗ್ ಖಾರ ಹೆಚ್ಚ ಕಡಿಮೆ. ಪೇಸ್ಟ್ ಮಾಡಿ ಇಟ್ಕೊಂಡೇವಲ್ಲ, ಇದನ್ನ ಹಾಕ್ತೇನು. ಹಾಕಿ ಚಲೋದಂಗ್ ಮಿಕ್ಸ್ ಮಾಡ್ರಿ. ಈಗ ಇದನ್ನ ಒಂದ್ 6-7 ನಿಮಿಷ ಕುದಿಸ್ಕೋಬೇಕು. ಇದು ಗ್ರೇವಿ ಚಲೋದಂಗ್ ಕುದೀತಂದ್ರ ಪನ್ನೀರ್ ಟೇಸ್ಟ್ ಚಲೋ ಆಗ್ತೈತಿ. ನಾವ್ ಮೊದಲ ಮಸಾಲೆ ಬಿ ಕುದಿಸಿರ್ತೇವು, ಅದಕ್ಕಾಗಿ ಈಗೇನ ಹೆಚ್ಚು ಟೈಮ್ ಹತ್ತೋದಿಲ್ಲ. ಸಣ್ಣ ಉರಿಯಲ್ಲಿಟ್ಟ ಕುದಿಸ್ಕೋರಿ. ಇದ್ ನೋಡ್ರಿ, ಕುದ್ದ ಈ ತರ ಗಟ್ಟಿ ಆಗೈತಿ. ಈ ತರ ಒಂದ್ ಸ್ವಲ್ಪ ನೀರ್ ಮಿಕ್ಸ್ ಮಾಡ್ತೇನೆ ನಾನು. ನೀರ ಕಾಶಿಟ್ಟಿದೆ ನಾನು, ಅವತ್ನ ಮಿಕ್ಸ್ ಮಾಡ್ತೇನು. ನಿಮಗ ಗ್ರೇವಿ ಎಷ್ಟ್ ತಿಳುಬೇಕು ನೋಡಿ ನೀರ್ ಹಾಕೋರಿ.
ಈ ಪನ್ನೀರ್ ನಾವ ಸುಲಭವಾಗಿ ಮನೇಲಿ ಮಾಡ್ಕೋಬಹುದು. ಚಲೋದಾಗ ಮಿಕ್ಸ್ ಮಾಡ್ರಿ ಇದನ್ನೆಲ್ಲ. ಮನೇಲಿ ಮಾಡ್ಕೋದ್ರಿಂದ ಹೆಲ್ದಿ ಆಗಿ ಬಿ ಮಾಡ್ಕೋಬಹುದು ನಾವ. ಈಗ ಇದ್ ಗ್ರೇವಿನ ರೆಡಿ ಆಗೈತಿ. ಇಲ್ಲಿ ನಾನು ಪನ್ನೀರ್ ಕಟ್ ಮಾಡಿ ಇಟ್ಕೊಂಡೇನು. ಇವನ್ನೇನ್ ನಾನು ಫ್ರೈ ಅದು ಮಾಡ್ಕೊಳನಿಲ್ಲ. ನೀವು ಬೇಕಂದ್ರೆ ಒಂದ್ ಸ್ವಲ್ಪ ಎಣ್ಣೆ ಬಟ್ರ್ ಏನಾದ್ರು ಹಾಕಿ ಫ್ರೈ ಮಾಡಿ ಮಿಕ್ಸ್ ಮಾಡ್ಕೋಬಹುದು. ನಾ ಈಗ ಡೈರೆಕ್ಟ್ ಆಗಿ ಹಂಗ ಫ್ರೈ ಮಿಕ್ಸ್ ಮಾಡದೇನು. ಇಲ್ಲಿ ನಾನು ಮನೆಯಲ್ಲಿ ಹಾಲು ಕಾಸಿದ್ರ ಮ್ಯಾಗಿಂದ ಒಂದ್ ಸ್ವಲ್ಪ ಕೆನಿ ತಕ್ಕೊಂದೇನು. ಕೆನಿ ತಕ್ಕೊಂಡ ಕಲ್ಸಿದೇನ ಅದನ್ನ. ಒಂದ್ 2 ಚಮಚ ಆಗುವಷ್ಟು ಈಗ ಮಿಕ್ಸ್ ಮಾಡ್ತೇನೆ ಲಾಸ್ಟ. ಲಾಸ್ಟ ಕಸೂರಿ ಮೇಥಿ. ಕಸೂರಿ ಮೇಥಿ ಬಿ ಹಾಕೋಬಹುದು, ಇಲ್ಲಾಂದ್ರ ಕೊತ್ತಂಬರಿ ಸೊಪ್ಪು ಬಿ ಹಾಕೋಬಹುದು, ಯಾವ್ದಾದ್ರು ಹಾಕೋಬಹುದು ನೀವು. ಎರಡೂ ಬಿ ಬೇಕಂದ್ರ ಹಾಕೋಬಹುದು. ಈಗ ಇದನ್ನ ಎಲ್ಲಾನು ಚಲೋದಂಗ ಮಿಕ್ಸ್ ಮಾಡ್ರಿ. ಕಸೂರಿ ಮೇಥಿದ ಫ್ಲೇವರ್ ಭಾಳ ಚಲೋ ಬರ್ತೈತಿ. ಲಾಸ್ಟ್ ನೀವು ಉಪ್ಪು ಅದು ಒಂದ್ ಸ್ವಲ್ಪ ಟೇಸ್ಟ್ ಮಾಡಿ ಹಾಕೋಬಹುದು. ಕಡಿಮೆ ಅಂತೂ ಅನಿಸ್ತಂದ್ರ ಖಾರ ಅಂತೂ ನಾವ್ 2 ಸಲ ಹಾಕಿರ್ತೇವು, ಖಾರ ಆಗಿರ್ತೈತಿ. ಉಪ್ಪ ನೋಡ್ಕೋಬಹುದು ನೀವು. ಲಾಸ್ಟಿಗೆ ಒಂದ್ ಅರ್ಧ ಚಮಚ ಆಗುವಷ್ಟ ಸಕ್ರಿ ಮಿಕ್ಸ್ ಮಾಡದೆ ನಾನು. ಸಕ್ರಿ ಹಾಕೊಂಡ್ರ ಅದ ಟೊಮೆಟೊದ ಹುಳಿ ಇರ್ತತ್ಲ, ಅದ್ ಬ್ಯಾಲೆನ್ಸ್ ಆಗ್ತತಿ. ಒಂದ್ ಸ್ವಲ್ಪ ಸಕ್ರಿ ಹಾಕೋರಿ, ಇಲ್ಲಾಂದ್ರ ನೀವು ಬೇಕಂದ್ರೆ ಜೇನುತುಪ್ಪ ಬಿ ಹಾಕೋಬಹುದು. ಯಾವ್ದಾದ್ರು ಒಂದ್ ಸ್ವಲ್ಪ ಸ್ವೀಟ್ ಹಾಕ್ರಿ. ಈಗ ನಮ್ ಪನ್ನೀರ ರೆಡಿ ಆಗೈತಿ. ನೋಡಿದ್ರಲ್ಲ, ಶಾಹಿ ಪನೀರ ಸುಲಭವಾಗಿ ಮತ್ತ್ ಹೆಲ್ದಿಯಾಗಿ ಮನೆಯಲ್ಲೇ ನಾವು ಹೇಗ್ ಮಾಡ್ಕೊಳ್ಳೋದಂತ. ನನ್ನ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.